ಪೋಸ್ಟಿನ ಅಗತ್ಯತೆ ಕೂಡ ನಮಗಿಲ್ಲ, ನಮ್ಗೆ ಆಲ್ರೆಡಿ ಫಿಲ್ ಆಗಿದೆ, ಹತ್ತು ಸಾವಿರ ಸಾಕು ಅಂತ ಹೇಳಿದ್ರು ಅಂತ ಹೇಳಿ. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಿ ಅಂತ? ಇನ್ನು ನಮಗ್ ಬೇಡ, ಬೇಕಾಗೇ ಇಲ್ಲ ಕೆಲ್ಸಕ್ಕೆ ಅಂತ ಹೇಳಿ ಹೇಳ್ತಾರೆ ಅಂತ, ಇನ್ನು ಒಂದ್ ಲಕ್ಷ ವೇಕೆನ್ಸಿ ಹೇಗ್ ಫಿಲ್ ಮಾಡ್ತಾರೆ ಇವರು ಅಂತ?
ಮೇಡಮ್, ಈಗ ನಾನು ಎಕ್ಸಾಂಪಲ್ ಹೇಳಿದ್ದು ಎಜುಕೇಶನ್ ಡಿಪಾರ್ಟ್ಮೆಂಟು. ಎಪ್ಪತ್ತು ಸಾವಿರದ ಏಳ್ನೂರ ಇಪ್ಪತ್ತೇಳು ಹುದ್ದೆ ಖಾಲಿ ಇದೆ ಎಜುಕೇಶನ್ ಡಿಪಾರ್ಟ್ಮೆಂಟಾಗ. G P S T R, H S T R, P S T R, P U ಲೆಕ್ಚರರ್ದು, assistant professor ಮತ್ತು ದೈಹಿಕ ಶಿಕ್ಷಕರು ಇದೆಲ್ಲ ಸೇರಿಸಿದ್ರೆ ನಾವು ಎಪ್ಪತ್ತು ಸಾವಿರದ ಏಳ್ನೂರ ಇಪ್ಪತ್ತೇಳು ಹುದ್ದೆ ಖಾಲಿ ಇದೆ ಅಂತ ಏನು ಹೇಳ್ತೀವಿ. ಇದನ್ನ ನಾವು ಹೋಗಿ ಕಾಲೇಜು ಶಿಕ್ಷಣ ಇದು ಶಿಕ್ಷಣ ಇಲಾಖೆ ಕೇಳಿದಾಗ ಅವ್ರು ಯಾಕೆ ಈ ತರ ಹೇಳ್ತಿದ್ದಾರೆ ಅಂದ್ರೆ, ಪ್ರತಿ ವರ್ಷ ಕಾಲೇಜು ಅಂದ್ರೆ ಅಡ್ಮಿಷನ್ಸ್ ರೆಡ್ಯೂಸ್ ಆಗ್ತಾ ಬರ್ತಾ ಇದೆ. ಲಾಸ್ಟ್ ಟೆನ್ ಇಯರ್ಸ್ ಇಂದ ನೋಡಿದ್ರೆ ನೀವು ಆಲ್ಮೋಸ್ಟ್ ಒಂದು ಸಿಕ್ಸ್ಟೀನ್ ಲ್ಯಾಕ್ಸ್ ಅಡ್ಮಿಷನ್ಸ್ ಕಡಿಮೆ ಬರುತ್ತೆ.
ಆ, ಈ ನಡುವೆ ಹಂಗಾದ್ರೆ ಶಿಕ್ಷಣ ಸಚಿವರು ನೀಡ್ತಾ ಇರುವಂತಹ ಸ್ಟೇಟ್ಮೆಂಟ್ ಗಳ ಬಗ್ಗೆ ನಂಬಿಕೆನೆ ಬರುದಿಲ್ಲ. ಅವ್ರು ಹೇಳ್ತಾ ಇದಾರೆ ದೊಡ್ಡ ಮೊತ್ತ ದೊಡ್ಡ ಸಂಖ್ಯೆಯಲ್ಲಿ ರೆಕ್ರೂಟ್ಮೆಂಟ್ ಆಗ್ತಾ ಇದೆ, ಪ್ರತಿ ವರ್ಷನೂ ನಾವು ಇಷ್ಟೊಂದು ಹುದ್ದೆಗಳನ್ನ ಫಿಲ್ ಮಾಡಿದೀವಿ ಅಂತ. ಇದೆಲ್ಲವೂ ಸುಳ್ಳ ಆಗಿದ್ರೆ ಏನ್ ಹೇಳ್ತೀರಿ ಅಂತ ಇದಕ್ಕೆ? ಶಿಕ್ಷಣ ಸಚಿವರೇ ಈ ರೀತಿ ಆ ಸುಳ್ಳು ಹೇಳ್ಬಿಟ್ರೆ ಸೊ ಯಾರನ್ನ ನಂಬೋದು ಅಂತ?
ಮೇಡಮ್, ಇದು ಟೂ ಹಂಡ್ರೆಡ್ ಪರ್ಸೆಂಟ್ ನೋಡಿ ಮೇಡಮ್, ನನ್ನ ಮುಂದೆ ಬಂದು ಅವ್ರು ನಿಂತ್ಕೊಂಡು ಈಗ ಈ ತರ ನೋಟಿಫಿಕೇಶನ್ಸು ಇಂಥ ವರ್ಷ ಇಂಥ ಡೇಟಲ್ಲಿ ಇಂಥ ಮಂತಲ್ಲಿ ನಾನು ಇಂಥ ನೋಟಿಫಿಕೇಶನ್ಸ್ ಬಿಟ್ಟಿದ್ದೀನಿ, ಇಷ್ಟು ಅಪ್ಲಿಕೇಶನ್ಸ್ ಬಂದಿದೆ, ಇಷ್ಟು ಎಕ್ಸಾಮ್, ಇಷ್ಟು ಜನ ಎಕ್ಸಾಮ್ಸ್ ಬರ್ದಿದ್ದಾರೆ, ಇಷ್ಟು ಜನ ಪಾಸ್ ಆಗಿದ್ದಾರೆ ಅಂತ ಒಂದೇ ಒಂದು ಸ್ಟೇಟ್ಮೆಂಟ್ಸು ನನ್ನ ಮುಂದೆ ಹೇಳಿ ಮೇಡಮ್, ನೋಡೋಣ. ಅವರು ಅವರು ಮಾಧ್ಯಮದಲ್ಲಿ ಸಿಕ್ಕಿದಾಗ, ಯಾವ್ದೋ ಕಾರ್ಯಕ್ರಮದಲ್ಲಿ ಹೇಳಿದಾಗ, ನೀನ್ ನಾಳೆ ನೋಟಿಫಿಕೇಶನ್ಸ್ ಮಾಡ್ತೀವಿ, ಇಪ್ಪತ್ತು ಸಾವಿರ ಮಾಡ್ತೀವಿ, ಐವತ್ತು ಸಾವಿರ ಮಾಡ್ತೀವಿ, ಹದಿನೈದು ಸಾವಿರ ಮಾಡಿದೀವಿ, ಇದೆಲ್ಲ ಪ್ರತಿ ಒಂದು ಸ್ಟೇಟ್ಮೆಂಟ್ಸ್ ನಾನು ಹೇಳ್ತಾ ಇದ್ದೀನಿ ಮೇಡಮ್. ಯಾವುದು ಸತ್ಯ ಇಲ್ಲ, ಬರೀ ಸುಳ್ಳು ಸುಳ್ಳು ಸುಳ್ಳು. ಸುಳ್ಳಿನ ಮಿನಿಸ್ಟ್ರಿ ಯಾರಾದ್ರೂ ನಮ್ಮ ಕರ್ನಾಟಕದಲ್ಲಿ ಇದ್ರೆ ಅದು ಶಿಕ್ಷಣ ಸಚಿವರು ಮಧು ಬಂಗಾರಪ್ಪ ಸರ್ ಅಂತಾನೆ ಹೇಳ್ಬೋದು ಮೇಡಮ್. ಯಾಕೆ ಅಂತಂದ್ರೆ ನೀವು ಇಡೀ ಕರ್ನಾಟಕದಲ್ಲಿ ಯಾವ್ದಾದ್ರು ಟೀಚರ್ ಆಸ್ಪಿರೆಂಟ್ಸ್ ಒಂದು ಹುಡುಗ ಒಂದು ಹುಡುಗ ಏನಾದ್ರೂ ಒಂದ್ ನೋಟಿಫಿಕೇಶನ್ಸ್ ಬಿಟ್ಟಿದ್ದಾನೆ ಅಂತ ಅವ್ರ ಪರವಾಗಿ ಹೇಳ್ಬಿಟ್ರೆ ನಾನು ಅವ್ರು ಹೇಳ್ದಂಗೆ ನಾನು ಮಾಡ್ತೀನಿ ಮೇಡಮ್. ಒಂದು ನೋಟಿಫಿಕೇಶನ್ಸ್ ಮಾಡೇ ಇಲ್ಲ ಮೇಡಮ್, ಬರೀ ಸುಳ್ಳು. ಮಾಧ್ಯಮದ ಮುಖಾಂತರ ಬರ್ತಾರೆ, ಬರೀ ಸುಳ್ಳು ಹೇಳ್ತಾರೆ ಅವರು. ನೀವು ಜಸ್ಟ್ ಇವ್ರ ಪರವಾಗಿ ನಿಮ್ಗೆ ಹೇಳ್ತೀನಿ ನೋಡಿ, ಇಷ್ಟು ಸ್ಟೇಟ್ಮೆಂಟ್ಸ್ ಏನಿದೆ ಇದೆಲ್ಲ ಸುಳ್ಳಿನ ಸ್ಟೇಟ್ಮೆಂಟ್ಸೇ ಬರ್ದಿರೋದು ಇವು. ಇವೆಲ್ಲ ಏನಿದೆ ಅಲ್ಲ ಪ್ರತಿ ಒಂದು ಸುಳ್ಳು. ಶಿಕ್ಷಕರ ನೇಮಕಾತಿ ಸರ್ಕಾರ ಬದ್ಧ. ಎಷ್ಟು ಸ್ಟೇಟ್ಮೆಂಟ್ಸ್ ಇದಿಷ್ಟಿದೆಯಲ್ಲ ನೋಡಿ ಮೇಡಮ್, ಇಷ್ಟಿದೆ. ಇದು ಯಾವ ಮೇಡಮ್, ಇದು ಒಂದು ತ್ರೀ ಮಂತ್ಸ್ ಬ್ಯಾಕ್ ಮಾಡ್ಸಿರೋ, ತ್ರೀ ಫೋರ್ ಮಂತ್ಸ್ ಬ್ಯಾಕ್ ಮಾಡ್ಸಿರೋದು ಇದನ್ನ. ತ್ರೀ ಫೋರ್ ಮಂತ್ಸ್ ಅಲ್ಲಿ ಏನಿಲ್ಲ ಅಂದ್ರೆ ಮತ್ತೆ ಇನ್ನೊಂದು ನೂರು, ಒಂದು three hundred four hundred statements ಇರುತ್ತೆ, ಪೇಪರ್ ಸ್ಟೇಟ್ಮೆಂಟ್ಸ್, ಬೇರೆ ಇನ್ನೇನಿಲ್ಲ ಮೇಡಮ್. ಇಲ್ಲೇ ಇದೆ ಪ್ರೂಫ್ ಅವ್ರದ್ದು. ಒಂದೇ ಒಂದು ನೋಟಿಫಿಕೇಶನ್ಸ್ ಮಾಡಿಲ್ಲ ಅಂತ ನಾನೇ ಹೇಳ್ತಾ ಇದ್ದೆ ಮೇಡಮ್. ಇವ್ರದ್ದು ಶಿಕ್ಷಣ ಇಲಾಖೆಯಿಂದ ಅಷ್ಟು ಸುಳ್ಳ ಸುಳ್ಳು ಹೇಳ್ತಾ ಇದ್ದಾರೆ ಇವರು ನೋಡಿ. ಈ ತರ ನಾನು ಏನಕ್ಕೆ ಬುಕ್ ಮಾಡ್ಬೇಕಾಯ್ತು ಹೇಳಿ? ಒಂದೇ ಒಂದು teacher vacancy madam, highest highest ಇದು ಆಸ್ಪಿರೆಂಟ್ಸ್ ಇರೋದು ಟೀಚರ್ದು. ಟೀಚರು ಆಗ್ಬೇಕಂತ ಹೇಳ್ಬಿಟ್ಟು ಸಾಕಷ್ಟು ಜನ ಲಕ್ಷಾಂತರ ವಿದ್ಯಾರ್ಥಿಗಳು ಕಾಯ್ತಾ ಇದ್ದಾರೆ. ಆದ್ರೆ ಒಂದೇ ಒಂದು ನೋಟಿಫಿಕೇಶನ್ಸ್ ಆಗ್ತಾ ಇಲ್ಲಿ.